ಹಲೋ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಪದ್ಮಾವತಿ. ಮೊಳಕೆ ಕಾಳು ಪಲ್ಯ ಮಾಡುವ ವಿಧಾನ. ಮೊಳಕೆ ಕಾಳು ನೆನೆ ನೆನೆಕೊಂಡಿದ್ದೀನಿ. ಉಳ್ಳಾಗಡ್ಡಿ ಬೇಕಾದ ಸಾಂಬಾರು, ಉಳ್ಳಾಗಡ್ಡಿ, ಟೊಮೊಟೊ ಟೊಮೊಟೊ ಹೆಚ್ಚಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ ಒಂದು ಟೊಮೊಟೊ. ಮತ್ತು ಮೆಣಸಿನಕಾಯಿ ಒಂದು ಐದಾರು ಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೀನಿ. ಆಮೇಲೆ ಚೆನ್ನಾಗಿ ಕಡಾಯಿ ಕಡಾಯಿ ಇಟ್ಟಿದ್ದೀನಿ ಇದ್ರ ಮೇಲೆ. ಅದರಲ್ಲಿ ಒಂಚೂರು ನಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋದು. ಅದಕ್ಕೆ ಒಂಚೂರು ಜೀರಿಗೆ, ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವು. ಜೀರಿಗೆ, ಸಾಸಿವೆ, ಕರಿಬೇವು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ, ಜೀರಿಗೆ, ಸಾಸಿವೆ ಎಲ್ಲ ಇದಾದಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ನೋಡಿ ಚೆನ್ನಾಗಿ ಕೆಂಪಗಾಗಬೇಕು. ಎಷ್ಟು ಚೆನ್ನಾಗಿ ಕೆಂಪಾಗಾದ್ರೆ ಅಷ್ಟು ರುಚಿ ಬರುತ್ತೆ. ಯಾಕಂದರೆ ಅದು ಹಸಿ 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 ಉಳ್ಳಾಗಡ್ಡಿ ತಿನ್ನೋ ಟೈಮಲ್ಲಿ ಹಸಿ ಹಸಿ ಅನಿಸುತ್ತೆ. ಉಳ್ಳಾಗಡ್ಡಿ ಚೆನ್ನಾಗಿ ಇದಾಗಬೇಕು. ಆಮೇಲೆ ಒಂದು ಟೊಮೊಟೊ ಹಾಕೊಂಡಿದ್ದೀನಿ. ಟೊಮೊಟೊನ ಅಷ್ಟೇ, ಅದನ್ನು ಚೆನ್ನಾಗಿ ಎಣ್ಣೆಲೆಲ್ಲ ಫ್ರೈ ಆಗಬೇಕು. ಇಲ್ಲಾಂದರೆ ಆಮೇಲೆ ತಿನ್ನೋಕ್ಕೆ ರುಚಿ ಬರೋಲ್ಲ ಅಷ್ಟೊಂದು, ಹಸಿ ಹಸಿ ಥರ ಅನಿಸುತ್ತೆ ಬಾಯಿಗೆಲ್ಲ. ಒಂದು ಸ್ವಲ್ಪ ಅದೆಲ್ಲ ಮೀಡಿಯಮ್ ಫ್ಲೇಯಲ್ಲೆಲ್ಲ ಚೆನ್ನಾಗಿ ಇದು ಮಾಡಬೇಕು. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಆಗಲೇ ಹೇಳಿದ್ನಲ್ಲ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಅಷ್ಟೇ ಚೆನ್ನಾಗಿ ನಾವು ಸ್ವಲ್ಪ ಎಣ್ಣೆಲೆಲ್ಲ ಕೈದಾಗಿಬಿಡ್ಬೇಕು. ಆಮೇಲೆ ನಮ್ಗೆ ಎಷ್ಟು ಮೊಳಕೆ ಕಾಳು ಇಟ್ಟಿದ್ನಲ್ಲ ನಾನು, ಸಾಯಂಕಾಲ ನೆನೆಟ್ಟಿದ್ದೆ ರಾತ್ರಿ ನೈಟಲ್ಲಿ. ನೈಟ್ ನೆನೆಟ್ಟಿಗೆ ಬೆಳಗ್ಗೆ ತಗೊಂಡು ಮಾಡಿದ್ದೀನಿ ಪಲ್ಯದು ನಾನು. ಬೆಳಗ್ಗೆ ಈ ಥರ ಮೊಳಕೆಯಿಂದ ಬರಬೇಕಿತ್ತು, ಇನ್ನು ಅಷ್ಟೊಂದು ಬಂದಿಲ್ಲ ಮೊಳಕೆ, ಅದು ಚೂರು ಬಂದೈತೆ. ಈ ಥರ ಪಲ್ಯ ನೀವು ಚಪಾತಿಲಾದ್ರೂ ತಿನ್ಬೋದು, ರೊಟ್ಟಿಲಾದ್ರೂ ತಿನ್ಬೋದು. ಈ ಥರ ಚಪಾತಿಲೂ ಚೆನ್ನಾಗಿ ಅನಿಸುತ್ತೆ, ರೊಟ್ಟೆ ಸಜ್ಜೆ ರೊಟ್ಟಿಲಾದ್ರೂ ಚೆನ್ನಾಗಿ ಅನಿಸುತ್ತೆ. ತಿನ್ನೋಕೆ ಒಂಥರ ಟೇಸ್ಟಿ ಬರುತ್ತೆ. ಯಾವಾಗಲೂ ನಮ್ಮ ಜೀವನದಲ್ಲಿ ಹೆಲ್ತಿ ಇರಬೇಕಲ್ಲ, ಹಂಗಾಗಿ ಮೊಳಕೆ ಕಾಳು ಪಲ್ಯ ಮಾಡಬೇಕಂತ.